ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to our Aira Vlogs YouTube channel. Spicy and tasty green chicken ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲಿಗೆ ಒಂದು ತವಾ ಮೇಲೆ ಸಣ್ಣದಾಗಿ ಚಾಪ್ ಮಾಡಿರುವಂಥ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿರೋ ಈರುಳ್ಳಿನ ಮಿಕ್ಸರ್ಗೆ ಹಾಕಿದ್ರೆ ಅದ್ರ ಟೇಸ್ಟ್ ಇನ್ನೂ ಚೇಂಜ್ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಈರುಳ್ಳಿನ ಹೆಚ್ಕೊಂಡು ನಿಮಗೆ ಎಷ್ಟು ಖಾರ ಬೇಕೋ ಅದರ ಅನುಗುಣವಾಗಿ ನೀವು ಮೆಣಸಿನ್ಕಾಯಿನ ಹಾಕೋರಿ. ನಾವಿಲ್ಲೇ ಒಂದು 8-10 ಮೆಣಸಿನ್ಕಾಯಿನ ಹಾಕ್ಕೊಂಡಿವಿ. ಹಂಗೆ ಅವನ್ನ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೊಬೇಕು. ನಾವಿಲ್ಲಿ 2 ಟೊಮೆಟೊ ಆ್ಯಡ್ ಮಾಡ್ಕೊಂಡೀನಿ, ಅದು 1 ಕೆಜಿಗೆ. ನೀವು ಎಷ್ಟು ಬೇಕು ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೋರಿ. ಟೊಮ್ಯಾಟೊನು ಜಾಸ್ತಿ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಏನು ಜಾಸ್ತಿ ಆಗಲ್ಲ. ಹಾಗಾಗಿ ನೀವು 2ರಿಂದ 3 ಟೊಮ್ಯಾಟೊ ಮಾತ್ರ ಆ್ಯಡ್ ಮಾಡ್ಕೊಂಡ್ರೆ ಅದ್ರದ್ದು ಕರೆಕ್ಟ್ ಆ 1 ಕೆಜಿ ಚಿಕನಿಗೆ ಕರೆಕ್ಟ್ ಆಗುತ್ತೆ. ಹಂಗೆ ಒಂದು 4-5 ಗೋಡಂಬಿ ಹಾಕೊಳ್ಳೋದ್ರಿಂದ ಟೆಕ್ಸ್ಚರ್ ಸ್ವಲ್ಪ ದಪ್ಪಾಗಿರುತ್ತೆ. ಟೆಕ್ಸ್ಚರ್ ದಪ್ಪ ಆಗೋದಲ್ದೆ ಅದರ ಟೇಸ್ಟೂ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ 4ರಿಂದ 5 ಗೋಡಂಬಿ ಸಾಕು, ಅಷ್ಟೇ ಆ್ಯಡ್ ಮಾಡಿಕೊಂಡ್ರು ಅದರ ಟೇಸ್ಟ್ ಚಲೋ. ಹಿಂಗೆ ಎಲ್ಲ ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಗೋಡಂಬಿ ಇವೆಲ್ಲ ನಾಲ್ಕೂ ಚೆನ್ನಾಗಿ ಫ್ರೈ ಮಾಡ್ಕೋರಿ. ಯಾವ್ಯಾವ ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹೆಚ್ಚಿಗೆ ಆ್ಯಡ್ ಮಾಡ್ಕೋಬೋದು. ಹಂಗೆ ಅದ್ರ ಜೊತೆ ಬೆಳ್ಳುಳ್ಳಿನೂ ಬೇಕಿದ್ರೆ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು. ಅದರಿಂದನೂ ಏನು ಫ್ಲೇವರ್ ಜಾಸ್ತಿನೇ ಆಗ್ತೈತಿ. ಹಂಗೆ ಎಲ್ಲ ಚಂದಾಗ ಒಂದು 5ರಿಂದ 10 ನಿಮಿಷನಾದರೂ ಫ್ರೈ ಮಾಡ್ಕೋರಿ. ಸಣ್ಣಗೆ ಫ್ರೈ ಆದಮೇಲೆ ಅವನ್ನ ಸ್ವಲ್ಪ ಆರಕ್ಕೆ ಬಿಡ್ರಿ. ಆರಕ್ಕೆ ಬಿಟ್ಟ ನಂತರ ಹೆಂಗೆ ಈಗ ನೆಕ್ಸ್ಟ್ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಈಗ ಒಂದು ಮಿಕ್ಸರ್ ಜಾರಿಗೆ ಚಕ್ಕಿ, ಲವಂಗ, ಏಲಕ್ಕಿ ಹಾಕೋಬೇಕು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೊಬ್ಬರಿ ಮತ್ತು ಟೊಮೆಟೊ ಅದಕ್ಕೂ ಆ್ಯಡ್ ಮಾಡಿರ್ತೀರಿ, ಇದಕ್ಕೂ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊರಿ. ತರಿ ತರಿ ಒಂದು ಗ್ರೈಂಡ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊರಿ. ನೀರು ಆ್ಯಡ್ ಮಾಡ್ಕೊಂಡು ಇನ್ನೊಂದು ಸಲ ಸಣ್ಣಗೆ ಮಿಕ್ಸ್ ಮಾಡಿಕೊಂಡು ಅದ ಜಾರಿಗೆ ನೀವು ತವಾದಾಗ ಏನೇನು ಫ್ರೈ ಮಾಡ್ಕೊಂಡಿರಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಈ ಎರಡೂ ಗ್ರೈಂಡ್ ಮಾಡಿದ ಮೇಲೆ ಈಗ ಇದ್ರೊಳಗೆ ಏನೇನು ಹಾಕಿದ್ರಿ ಅಂತ ಇನ್ನೊಂದ್ಸಲ ಹೇಳ್ತೀನಿ ನೋಡಿರಿ. ಚಕ್ಕಿ, ಲವಂಗ, ಏಲಕ್ಕಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಹಂಗೆ 4-5 ಗೋಡಂಬಿ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡಿರಿ. ಈಗ ಈ ಪೇಸ್ಟ್ನ ಸಾಂಬಾರೊಳಗೆ ಹೆಂಗೆ ಆ್ಯಡ್ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ಈಗ ಹೇಳ್ತೀನಿ ನೋಡಿರಿ. ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಆ ಎಣ್ಣೆ ಸ್ವಲ್ಪ ಬಿಸಿ ಆಗೋ ಮಟ್ಟ ವೇಟ್ ಮಾಡಿರಿ. ಬಿಸಿ ಆದ ತಕ್ಷಣ ಅದಕ್ಕೆ ಬೆಳ್ಳುಳ್ಳಿನ ಹಾಕೋರಿ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ಚಿಕನಿಗೆ ಅರಿಶಿನ, ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ವಿ. ಅದೇ ಚಿಕನ್ನ ಸ್ವಲ್ಪ ಎಣ್ಣೆಗೆ ಹಾಕೋರಿ. ಎಣ್ಣೆಗೆ ಹಾಕೊಂಡ್ಮ್ಯಾಗ ಅದನ್ನು ಎಣ್ಣೆ ಒಳಗೆ ಸ್ವಲ್ಪ ತಾಳಸ್ಬೇಕು. ತಾಳಸ್ಬೇಕಾದ್ರೆ ಒಂದು 2 ನಿಮಿಷ ಅದನ್ನು ತಾಳಸ್ಕೊರಿ, ಅಂದ್ರೆ ಚಿಕನ್ ಸಾಫ್ಟ್ ಆಗುತ್ತೆ.
ಈಗ ಅದಕ್ಕೆ ಏನೇನು ಮ್ಯಾರಿನೇಟ್ ಮಾಡಿದ್ವಿ ಅಂತ ಇನ್ನೊಂದ್ಸಲ ಹೇಳ್ತೀನಿ ನೋಡಿರಿ. ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಅದನ್ನು ಒಂದು 5 to 10 minutes marinate ಮಾಡಿಟ್ಕೊಂಡು ಆಮೇಲೆ ಅದನ್ನು ಎಣ್ಣೆ ಹಾಗೂ ಬೆಳ್ಳುಳ್ಳಿಗೆ ಆ್ಯಡ್ ಮಾಡ್ಕೊರಿ. ಅದನ್ನು ಸ್ವಲ್ಪ ಕುದಿಯಕ್ಕೆ ಬಿಡ್ರಿ. ಇನ್ನೊಂದು ಚೂರು ನೀರು ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ಕುದಿಯಕ್ಕೆ ಬಿಟ್ರೆ ಅದು ಇನ್ನೊಂದು ಚೂರು ಸಾಫ್ಟ್ ಆಕತಿ. ಆಮೇಲೆ ಅದಕ್ಕೆ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡು ಹೋಗ್ಬೇಕಾಕತಿ. ಈಗ ಅದಕ್ಕೆ ಸ್ವಲ್ಪ ಖಾರ ನೀವು ಆವಾಗಲೇ ಆ್ಯಡ್ ಮಾಡ್ಕೊಂಡಿರ್ತೀರಿ, ಅದನ್ನು ನೋಡ್ಕೊಂಡು ಈಗ ಇದಕ್ಕೆ ಎಷ್ಟು ಬೇಕೋ, ನೀವು ನೀರು ಜಾಸ್ತಿ ಹಾಕ್ಕೋತೀರಲ್ಲ, ಹಾಗಾಗಿ ಅದಕ್ಕೆ ಇನ್ನೊಂದು ಚೂರು ಖಾರ ನೀವು ಟೇಸ್ಟ್ ನೋಡಿ ಆ್ಯಡ್ ಮಾಡ್ಕೊರಿ. ನಾ ಇಲ್ಲೇ 1 ಟೇಬಲ್ ಸ್ಪೂನ್ ಹಸಿ ಖಾರ ಹಾಕೊಳತ್ತೀನಿ. ಅದನ್ನ ಹಾಕ್ಕೊಂಡು ಸ್ವಲ್ಪ ಕುದಿಯಾಕ ಬಿಡಬೇಕು. ಕುದಿಯಾಕ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಆವಾಗ ಒಂದೊಂದು ಇಂಗ್ರೀಡಿಯೆಂಟ್ಸನ್ನ ಆ್ಯಡ್ ಮಾಡ್ಕೊತ ಹೋಗ್ಬೇಕಾಕತಿ. ಈಗ ಸ್ವಲ್ಪ ಕುದಿದ ಮೇಲೆ ಅದಕ್ಕೆ ಒಂಚೂರು ಬೆಲ್ಲ ಹಾಕ್ಕೋಬೇಕು. ಏನು ಚಿಕನಿಗೆ ಬೆಲ್ಲ ಹಾಕತ್ತಾರ ಅನ್ಕೋಬೇಡ್ರಿ, ಬೆಲ್ಲ ಯಾವ ಅಡ್ಗೆ ಹಾಕಿದ್ರು ಅದ್ರ ಟೇಸ್ಟ್ ಒಂದು ಬೇರೆನ ಆಗಿರ್ತೈತಿ. ಹಾಗಾಗಿ ಇದಕ್ಕೆ ಸ್ವಲ್ಪ ಭಾಳಲ್ಲ, ಎರಡು ಹಳಕ್ ಅಂತಾರಲ್ಲ, ಹಂಗೆ ಎರಡು ಹಳಕ ಬೆಲ್ಲ ಹಾಕಿ. ನಾವು ಬೆಲ್ಲ ಹಾಕೀವಿ, ನಿಮಗೆ ಅದು ಅಡಿಷ್ನಲ್. ಯಾಕಂದ್ರೆ ಬೆಲ್ಲ ಹಾಕ್ರಿ ಅಂತ ಸಜೆಷನ್ ಕೊಡ್ತೀನಿ, ಯಾಕಂದ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ. ಅದರಿಂದ ನೀವು ಬೆಲ್ಲ ಹಾಕಲ್ಲ ಅಂದ್ರೆ ಪರವಾಗಿಲ್ಲ, ಬೆಲ್ಲ ಹಾಕ್ದೇನೂ ಇರ್ಬೋದು. ಹಂಗೆ ನೀವು ಖಾರ ಉಪ್ಪುನ ಅಷ್ಟ ಹಾಕಿ ಫ್ರೈ ಮಾಡ್ಕೋಬೋದು. ಸ್ವಲ್ಪ ಬೆಲ್ಲ ಕರಗುತನ ಅದನ್ನು ನಾವು ಕುದಿಸ್ಬೇಕಾಕೈತಿ. ಏನೋ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೂ ಸ್ವಲ್ಪ ಒಂದು ಉಪ್ಪು ಹಾಕಲಿ, ಖಾರ ಹಾಕಲಿ, ಸ್ವಲ್ಪ 5-5 ನಿಮಿಷ ಅದನ್ನು ಸ್ವಲ್ಪ ಕುದಿಯಕ್ಕೆ ಬಿಡ್ರಿ. ಚಿಕನ್ ಎಲ್ಲ ಸ್ವಲ್ಪ ದಪ್ಪ ಇರೋದ್ರಿಂದ ಅದನ್ನು ಕುದಿಯಕ್ಕೆ ಬಿಡ್ರಿ. ಖಾರ ಹಾಕಿದ ಮೇಲೆ 1 ನಿಮಿಷ ಹಂಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ ಮೇಲೆ 1 ನಿಮಿಷ ಹಂಗೆ ಅದನ್ನು ಕೈ ಆಡಿಸ್ಕೊತಾ ಇರಬೇಕು. ನಾವೀಗ ಅದಕ್ಕೆ ಎಷ್ಟು ಬೇಕು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಏನಿದು ಉಪ್ಪು ಡಬ್ಬಿ ಕ್ಯಾಪಿಲಿ ಹಾಕಾತಾರಲ್ಲ ಅಂತ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಅಪ್ಪಾಜಿಯವ್ರು ಅಡ್ಗೆ ಮಾಡೋದ್ರಿಂದ ಅವ್ರು ಸ್ಪೂನ್ ಲೆಕ್ಕ ಎಲ್ಲ ಹಾಕಂಗಿಲ್ಲ, ಅವ್ರು ಕ್ಯಾಪ್ ಒಳಗೆ ಅದ್ರೊಳಗೆ ಹಾಕಿ ಹಾಕ್ಬಿಡ್ತಾರೆ. ನಾನು ನನ್ನ ಸ್ಪೂನ್ ಲೆಕ್ಕದೊಳಗೆ ನಿಮ್ಗೆ ಹೇಳತ್ತೀನಿ. 1.5 ಟೇಬಲ್ ಸ್ಪೂನ್ ಐತಿ, ನೀವು 1.5 ಟೇಬಲ್ ಸ್ಪೂನ್ ಹಾಕೋರಿ. ನಮ್ಮ ಅಪ್ಪಾಜಿ ಮಾಡೋ ಈ ಗ್ರೀನ್ ಚಿಕನ್ನು ಹೋಟೆಲ್ನಾಗ ಏನು ಟೇಸ್ಟ್ ಕೊಡ್ತೈತ್ರಿ. ಹಾಗಾಗಿ ಇವತ್ತು ನಾನು ನಮ್ಮ ಅಪ್ಪಾಜಿ ಕಡೆಯಿಂದ ಮಾಡಿಸಿ ನಿಮಗೆ ಚಿಕನ್ ರೆಸಿಪಿ ತೋರ್ಸಾತೀನಿ. ಈಗ ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ ಹಾಕೋರಿ. ಎಲ್ಲ ಚಕ್ಕಿ ಲವಂಗ ಹಾಕಿದ್ರು ಈ ಪೌಡರ್ನು ಸ್ವಲ್ಪ ಆ್ಯಡ್ ಮಾಡ್ಕೊರಿ. ಹಾಗಾಗಿ ನಾನಿಲ್ಲಿ ಚಿಕನ್ ಮಸಾಲ 2 ಟೇಬಲ್ ಸ್ಪೂನ್ ಹಾಕೊಳತ್ತೀನಿ. 2 ಟೇಬಲ್ ಸ್ಪೂನ್ ಚಿಕನ್ ಮಸಾಲ ಹಾಕಿ ಸ್ವಲ್ಪ ಅದನ್ನು ಕೈ ಆಡಿಸ್ರಿ. ಸ್ವಲ್ಪ ಅದು ಮಸಾಲೆ ಎಲ್ಲ ಚಿಕನ್ನೆಲ್ಲ ಮಿಕ್ಸ್ ಆಗಲಿ. ಮಿಕ್ಸ್ ಆದ ನಂತರ ನಾವೇನೀಗ ಮಿಕ್ಸರಿಗೆ ಹಾಕ್ಕೊಂಡಿದ್ವಲ್ಲ ಕೊಬ್ಬರಿ, ಟೊಮ್ಯಾಟೊ, ಆಮೇಲೆ ನೀವು ಫ್ರೈ ಏನು ಮಾಡ್ಕೊಂಡಿದ್ರಿ ಆಮೆಲ್ಲ ಮಸಾಲನೂ ಮಿಕ್ಸರ್ಗೆ ಹಾಕ್ಕೊಂಡಿರ್ತೀವಲ್ಲ, ಅದನ್ನೀಗ ಆ್ಯಡ್ ಮಾಡ್ಕೋಬೇಕು. ಈಗೆಲ್ಲ ಮಸಾಲ, ಚಿಕನ್, ಕೊಬ್ಬರಿ ಎಲ್ಲನೂ ಚಂದಗೆ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಕುದಿಯೋಕೆ ಟೈಮ್ ಕೊಡಿರಿ. ಅವು ಮೂರೂ ಚಂದಗೆ ಮಿಕ್ಸ್ ಆಗಿದ್ವು ಅಂದ್ರೆ ಅವಾಗ ಅದ್ರ ಟೇಸ್ಟ್ ಚಲೋ ಆಗೋದು. ಹಾಗಾಗಿ ಮೂರೂ ಚಂದಾಗೆ ಮಿಕ್ಸ್ ಮಾಡ್ಕೊಂಡು 1ರಿಂದ 2 ನಿಮಿಷ ಸಣ್ಣಗೆ ಕುದಿಯಕ್ಕೆ ಬಿಡ್ರಿ. ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಡ್ರಿ. ಲೋ ಫ್ಲೇಮ್ ಒಳಗಿಟ್ಟು 2 ನಿಮಿಷ ಕುದಿಯಕ್ಕೆ ಬಿಡ್ರಿ.
ಕೊಬ್ಬರಿನೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನೀವು ನೀರು ಹಾಕೋಬೇಕು. ನೀವು ಎಷ್ಟು ಬೇಕು ನೋಡೋ ನಿಮಗೆ ಸಾಂಬಾರು ಮೇಲೆ ಡಿಪೆಂಡ್ ಅದು ನೀರು ಎಷ್ಟು ಹಾಕ್ಬೇಕು ಅನ್ನೋದು. ಹಾಗಾಗಿ ನಿಮ್ಗೆ ಸಾಂಬಾರು ಎಷ್ಟು ಬೇಕು ಅನ್ನೋದು ನೋಡಿಕೊಂಡು ನೀವು ನೀರು ಹಾಕೋರಿ. ಇಲ್ಲಿ ನಾನು ಒಂದು ಗ್ಲಾಸ್ ಅಷ್ಟು ನೀರಷ್ಟು ಆ್ಯಡ್ ಮಾಡ್ಕೊಂಡಿನಿ. ಯಾಕಂದ್ರೆ ನಾವು ಮುದ್ದೆ ಒಳಗೆ ತಿನ್ನೋದ್ರಿಂದ ಅದು ಸ್ವಲ್ಪ ಸಾಂಬಾರು ತಿಕ್ಕಾಗಿದ್ರೇ ರುಚಿ ಇರ್ತೈತಿ. ಹಾಗಾಗಿ ಇಲ್ಲೇ ಸ್ವಲ್ಪ ತಿಕ್ಕಾಗಿನ ಸಾಂಬಾರು ಮಾಡ್ಕೊಂಡೀವಿ. ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ಸಾಂಬಾರು ಇಲ್ಲಿ ಕಂಪ್ಲೀಟ್ ಆಗ್ತೈತ್ರಿ. ಹಾಗಾಗಿ ಅದನ್ನೊಂದು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಅದಕ್ಕೆ ಏನೇನು ಬೇಕು ಮತ್ತೆ ಆ್ಯಡ್ ಮಾಡ್ಕೋರಿ. ಆ್ಯಡ್ ಮಾಡ್ಕೊಂಡು ಈಗ ಅದಕ್ಕೆ ನಾವು ಕೊತ್ತಂಬರಿ ಹಾಕೊಳತ್ತೀವಿ. ಫೈನಲ್ ಟಚ್ ಅಪ್ ಅಂತಾರಲ್ಲ ಹಂಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಈಗ ಒಂದು 2 ನಿಮಿಷ ನೀವು ಕುದಿಯಕ್ಕೆ ಬಿಡ್ಬೇಕು. 2 ನಿಮಿಷ ಕುದಿಯಕ್ಕೆ ಬಿಟ್ಟು ಆಮೇಲೆ ಅದ್ರ ಟೇಸ್ಟ್ ನೋಡಿ ಚಿಕನ್ ಸಾಫ್ಟ್ ಆಗೈತಿಲ್ಲ ಅಂತ ನೋಡಿಕೊಂಡು ಆವಾಗ ಗ್ಯಾಸ್ನ ಆಫ್ ಮಾಡ್ಕೊರಿ.